ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ ಜೊತೆ ದಿಗಂಬರ ಮುನಿಗಳಾಗಿರುವಂತ ನಮ್ಮ ಜೈನ ಧರ್ಮದ ಗುರುಗಳಿದ್ದಾರೆ. ಅವರನ್ನ ಮಾತಾಡಿಸಿ ಜೈನ ಧರ್ಮದ ಬಗ್ಗೆ ಹಾಗೂ ಅದರ ಇತಿಹಾಸಗಳ ಬಗ್ಗೆ ಮುನಿಗಳ ಮಾತಿಂದಾನೇ ಕೇಳೋಣ. ನಮಸ್ತೆ ಮಹಾರಾಜರೇ. ನಮ್ಗೆ ಈ ಜೈನ ಧರ್ಮದ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸೆಯಿಂದ ಹಾಗೆ ಜನಕ್ಕೆ ತಿಳಿಸ್ಬೇಕು ಅನ್ನೋ ಒಂದು ಚಿಕ್ಕ ಕುತೂಹಲದ ಕಾರಣದಿಂದ ಈ ಜೈನ ಧರ್ಮದ ಇತಿಹಾಸವನ್ನ ನಿಮ್ಮ ಬಾಯಿಂದ ತಿಳಿಯೋ ಸೌಭಾಗ್ಯ ನಮ್ಗೆ ಒದಗ್ ಬಂದಿದೆ. ಅದಕ್ಕೋಸ್ಕರ ಇವತ್ತು ನಾವು ಜೈನ ಧರ್ಮದ ಬಗ್ಗೆ ತಿಳ್ಕೊಬೇಕು ಅಂತ ಬಂದಿದ್ದೀವಿ. ಈ ಜೈನ ಧರ್ಮ ಮಹಾವೀರರು ಸ್ಥಾಪನೆ ಮಾಡಿದಂತ ಧರ್ಮ. ಈಗ ಆ ಜ ಜೈನ ಧರ್ಮದ ವಿಶೇಷತೆ ಏನು ಗುರುಗಳೇ?
ಜೈನ ಧರ್ಮ ಅಹಿಂಸಾ ಪ್ರಧಾನವಾದಂಥ ಧರ್ಮವಿದೆ. ಅಹಿಂಸೆಯೇ ಧರ್ಮದ ಮೂಲವಾದ, ಜೈನ ಧರ್ಮದ ಮೂಲವಾದಂಥ ತತ್ವವಿದೆ. ಜೈನ ಧರ್ಮದಲ್ಲಿ ವರ್ತಮಾನದಲ್ಲಿ ಇಪ್ಪತ್ನಾಲ್ಕು ಜನ ತೀರ್ಥಂಕರು ಆಗಿದ್ದಾರೆ. ಅದರಲ್ಲಿ ಅಂತಿಮ ತೀರ್ಥಂಕರು ಮಹಾವೀರರು, ಕೊನೆಯ ತೀರ್ಥಂಕರು. ಮೊದಲನೇ ತೀರ್ಥಂಕರು ಯುಗದ ಆದಿಯಲ್ಲಿ ಆದಿನಾಥರು ಆಗಿದ್ದಾರೆ. ಅವರ ಮಗನೇ ಭರತ ಚಕ್ರವರ್ತಿ, ಮೊದಲನೇ ಚಕ್ರವರ್ತಿ. ಅಂದ್ರೆ ಹನ್ನೆರಡು ಜನ ಚಕ್ರವರ್ತಿಗಳಾಗ್ತಾರೆ. ಅದರಲ್ಲಿ ಮೊದಲನೇ ತೀರ್ಥಂಕರ ಆದಿನಾಥರ ಮಗ ಭರತ ಚಕ್ರವರ್ತಿ ಆಗಿದ್ರು. ಆರು ಖಂಡಗಳನ್ನ ಜಯಿಸಿದ್ರು. ಅವರ ತಮ್ಮ ಬಾಹುಬಲಿ, ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಗೊಮಟೇಶ ಶ್ರವಣಬೆಳಗೊಳದಲ್ಲಿ ಬಾಹುಬಲಿ ಪ್ರತಿಮಾ ಇದೆ. ಅವರ ಒಂದು ಸವಿನೆನಪಿಗಾಗಿ ಭಕ್ತರು ಅವರ ಪ್ರತಿಮೆಯನ್ನ ಮಾಡಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಭರತ ಬಾಹುಬಲಿ ಇವರು ಯುಗದ ಆದಿಯಲ್ಲಿ ಆದಂತವರು. ಆದರೆ ಭರತನು ಆರು ಖಂಡಗಳನ್ನ ಜಯಿಸಿದ್ರಿಂದ ಈ ಭಾರತ ದೇಶಕ್ಕೆ ಭರತ ಅನ್ನುವಂಥದ್ದು ಹೆಸರು ಬಂದಿರುವುದು ಅನ್ನೋದು ಋಗ್ವೇದ ಹಾಗೆ ಶಿವಪುರಾಣ ಹಾಗೆ ಕೆಲವು ಪುರಾಣಗಳಲ್ಲಿ ಇದು ಉಲ್ಲೇಖಗಳು ಸಿಗ್ತದೆ. ಜೈನ ಪುರಾಣದಲ್ಲಂತೂ ಇದೆ ಇದರ ಉಲ್ಲೇಖ. ಹಾಗೆ ಎಲ್ಲಾ ತೀರ್ಥಂಕರು ಸಹ ಅಹಿಂಸಾ ಧರ್ಮವನ್ನೇ ಸಾರಿದ್ರು. ಎಲ್ಲ ಎಲ್ಲರೂ ಸಹ ಒಂದೇ ರೀತಿಯಾದಂತಹ ತತ್ವವನ್ನ ಬೋಧನೆಯನ್ನು ಮಾಡಿದ್ರು, ಆದಿನಾಥರಿಂದ ಹಿಡಿದು mahaveera ತನಕ. ಅದರಲ್ಲಿ ಯಾವುದೇ ರೀತಿಯಾದಂತ ಜೈನ ಧರ್ಮದ ಯಾರು ಬೇರೆ ರೀತಿಯಾದ ಉಪದೇಶವನ್ನ ಮಾಡಲಿಲ್ಲ. ಎಲ್ಲರೂ ಒಂದೇ ತತ್ವವನ್ನ ಬೋಧನೆ ಮಾಡಿದ್ರು. ಬದುಕು ಮತ್ತು ಬದುಕಲು ಬಿಡು, ನೀವು ಬದುಕರಿ, ಎಲ್ಲರಿಗೂ ಬದುಕಲು ಬಿಡಿ. ಜೈನ ಧರ್ಮ ಜನರು ಬೋಧನೆ ಮಾಡಿದಂತ ಮಹಾವೀರರು, ತೀರ್ಥಂಕರರು, ಆದಿನಾಥರೆಲ್ಲರೂ ಸಹ ಜೇ ಜೀವ ಮಾತ್ರಕ್ಕೆ ಬೋಧನೆಯನ್ನ ಮಾಡಿದ್ರು. ಕೇವಲ ಜೈನರಿಗೆ ಮಾತ್ರ ಬೋಧನೆಯನ್ನು ಮಾಡಲಿಲ್ಲ. ಎಲ್ಲಾ ಜೀವಿಗಳ ಕಲ್ಯಾಣಕ್ಕಾಗಿ, ಎಲ್ಲಾ ಜೀವಿಗಳು ಸಹ ಕಲ್ಯಾಣವನ್ನ ಮಾಡ್ಕೊಳ್ಬಹುದು. ಜೀವ ಯಾವಾಗ್ನಿಂದ ಇದೆ? ಜೀವ ಅನಾದಿ ಕಾಲದಿಂದ ಇದೆ. ಜೈನ ಧರ್ಮದಲ್ಲಿ ಆರು ದ್ರವ್ಯಗಳಿದಾವೆ.
ಜೀವ, ಪುದ್ಗಲ, ಧರ್ಮ, ಅಧರ್ಮ, ಆಕಾಶ ಮತ್ತು ಕಾಲ ಎನ್ನುವಂಥದ್ದು ಆರು ದ್ರವ್ಯ ಶಾಶ್ವತವಾದಂಥದ್ದು. ಯಾವುದೇ ದ್ರವ್ಯ ನಾಶನೂ ಆಗೋಲ್ಲ, ಮತ್ತೆ ದ್ರವ್ಯದಲ್ಲಿ ಹೆಚ್ಚಿಗೆನೂ ಆಗೋಲ್ಲ, ಕಡಿಮೆನೂ ಆಗೋಲ್ಲ. ದ್ರವ್ಯಗಳು ಪರಿವರ್ತನೆ ಆಗ್ತಾ ಇರ್ತದೆ. ಅದರಲ್ಲಿ ಜೀವದ್ರವ್ಯ ಅನಾದಿ ಕಾಲದಿಂದ ಇದೆ ಪುದ್ಗಲದೊಂದಿಗೆ. ಈ ಜೀವದ್ರವ್ಯ ಸಂಸಾರದಲ್ಲಿ ಅನಂತ ಕಾಲದಿಂದಲೂ ಸಹ ಸಂಸಾರದಲ್ಲಿ ಜನ್ಮ ಮತ್ತು ಮರಣ, ಜನ್ಮ ಮತ್ತು ಮರಣವನ್ನ ಹೊಂದುತ್ತಾ ತಾನು ಮಾಡಿರುವಂತ ಕರ್ಮದ ಇಂದ ಸುಖ ಮತ್ತು ದುಃಖವನ್ನ, ಸೊ ಒಳ್ಳೆಯ ಕರ್ಮದಿಂದ ಸುಖವನ್ನ, ಅಶುಭ ಕರ್ಮದಿಂದ ದುಃಖವನ್ನ ಭೋಗಿಸ್ತಾ ಅನಾದಿ ಕಾಲದಿಂದ ಬರ್ತಾ ಇದೆ. ಸಂಸಾರ ಸುತ್ತಾಟಕ್ಕೆ ಕಾರಣ ಯಾವುದು ಅಂದ್ರೆ ಕರ್ಮ. ಈ ಕರ್ಮದಿಂದ ಪಾರ ಆಗ್ಬೇಕು ಅಂತ ಹೇಳಿ ಜಿನೇಂದ್ರ ಭಗವಂತರು, ಮಹಾವೀರರು, ತೀರ್ಥಂಕರ್ ಎಲ್ಲರೂ ಸಹ ಎಲ್ಲ ಜೀವಿಗಳಿಗೂ ಸಹ ಕಲ್ಯಾಣಕ್ಕಾಗಿ ಜೈನ ಧರ್ಮದ ಅಹಿಂಸಾ ಧರ್ಮದ ತತ್ವವನ್ನ ಬೋಧನೆಯನ್ನ ಮಾಡಿದ್ರು. ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಅಹಿಂಸಾ ಧರ್ಮದ ಮೂಲ ಅಹಿಂಸಾ, ದಯ, ಅನುಕಂಪ, ಕರುಣ. ಎಲ್ಲಿ ದಯ ಇದೆ ಅಲ್ಲಿ ಧರ್ಮವಿದೆ, ಎಲ್ಲಿ ಅನುಕಂಪ ಇದೆ ಅಲ್ಲಿ ಧರ್ಮವಿದೆ ಅನ್ನೋದನ್ನ ಎಲ್ಲಾ ಧರ್ಮಗಳಲ್ಲೂ ಸಹ ಅಹಿಂಸಾ, ಸತ್ಯ, ಅನುಕಂಪ, ಕರುಣಗಳು ಇದಾವೆ. ಆದ್ರೆ ಜೈನ ಧರ್ಮದಲ್ಲಿ ವಿಶೇಷವಾದಂತಹ ಮಾನ್ಯತೆಯನ್ನು ಕೊಡಲಾಗಿದೆ. ಬಾಕಿ ಎಲ್ಲಾ ಜಗತ್ತಿನಲ್ಲಿ ಎಷ್ಟು ಧರ್ಮಗಳಿದಾವೆ, ಎಲ್ಲ ಧರ್ಮಗಳು ಸಹ ಇದನ್ನೇ ಹೇಳ್ತವೆ. ಆದ್ರೆ ಪೂರ್ಣವಾಗಿ ಜೈನ ಧರ್ಮ ಇದಕ್ಕೆ ಮೊದಲನೇ ಆದಂತಹ ಸ್ಥಾನಮಾನ ಕೊಟ್ಟಿದೆ. ಎಳ್ಳಿನಲ್ಲಿ ಎಣ್ಣೆ ಇದೆ, ಕಲ್ಲಿನಲ್ಲಿ ಬಂಗಾರ ಇದೆ, ಹಾಲಿನಲ್ಲಿ ತುಪ್ಪವಿದೆ. ಅದೇ ರೀತಿಯಾಗಿ ಈ ಸಂಸಾರದಲ್ಲಿ ಜೀವಿಯಲ್ಲಿ ಜೀವವು ಪರಮಾತ್ಮನಾಗಂತಹ ಶಕ್ತಿ ಪ್ರತಿಯೊಂದು ಆತ್ಮದಲ್ಲಿದೆ. ಜೀವವು ಪುರುಷಾರ್ಥವನ್ನ ಮಾಡಿದ್ರೆ ಅದು ತನ್ನ ಕರ್ಮವ ನಿರ್ಜನೆಯನ್ನು ಮಾಡ್ಕೊಳ್ಳಿಕ್ಕೆ ಪುರುಷಾರ್ಥನ ಮಾಡಿದ್ರೆ ಒಂದಲ್ಲ ಒಂದ್ ದಿವಸ ಅದು ಸಹ ಭಗವಂತರಾಗ್ಲಿಕ್ಕೆ ಸಾಧ್ಯ. ಜೈನ ಧರ್ಮ ಮಾತ್ರ ಪ್ರತಿಯೊಂದು ಜೀವವೂ ಸಹ ಅದು ಪುರುಷಾರ್ಥವನ್ನ ಮಾಡಿದಾಗ ಭಗವಂತ ಆಗ್ತಾ ಶಕ್ತಿ ಇದೆ. ತಾವು ಒಂದ್ ದಿವಸ ಜಿನ ಧರ್ಮವನ್ನ ಜಿನರು ಬೋಧನೆ ಮಾಡಿದಂತ, ಮಹಾವೀರರು ಬೋಧನೆ ಮಾಡಿದಂತ ತತ್ವಗಳನ್ನ ಅನುಕರಣೆ ಯಾರು ಮಾಡ್ತಾರೆ ಅಂತ ಮಾಡುವಂತ ಭವಿಜೀವಿಗಳು ಅವರು ಸಹ ಒಂದಿನ ಭಗವಂತರಾಗ್ತಾರೆ ಅನ್ನುವಂಥದ್ದನ್ನ ಎಲ್ಲಾ ಜೀವಿಗಳ ಕಲ್ಯಾಣಕ್ಕಾಗಿ ಅವರು ಬೋಧನೆಯನ್ನ ಮಾಡಿದ್ರು. ಜಿನಧರ್ಮ ಕೇವಲ ಜೈನರಿಗಾಗಿ ಬೋಧನೆಯನ್ನ ಮಾಡಲಿಲ್ಲ, ಎಲ್ಲ ಜೀವಿಗಳ ಕಲ್ಯಾಣ ಮಾತ್ರಕ್ಕಾಗಿ, ಜೀವ ಮಾತ್ರದ ಉದ್ಧಾರಕ್ಕಾಗಿ ಬೋಧನೆಯನ್ನ ಮಾಡಿದ್ರು. ಇದನ್ನು ಯಾರು ಅನುಕರಣೆಯನ್ನ ಮಾಡ್ತಾರೆ? ಜನರು ಬೋಧನೆ ಮಾಡಿದಂತ ಅಹಿಂಸಾ ತತ್ವಗಳನ್ನ, ಸತ್ಯ, ಅಹಿಂಸಾ, ಅಚೌರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ ಆದಿ ಯಾರು ತಾವು ಪಾಲನೆಯನ್ನು ಮಾಡ್ತಾರೋ ಅವರು ಜೈನರಿದ್ದಾರೆ.
ಜೈನರಾಗಿದ್ದು ಯಾರು ಜಿನಧರ್ಮದ ಜಿನರು ಬೋಧನೆ ಮಾಡಿದಂತ ಅಹಿಂಸಾ ಧರ್ಮವನ್ನ ಯಾರು ಪಾಲನೆಯನ್ನ ಮಾಡೋಲ್ಲ, ಅವರು ಕೇವಲ ಜೈನ ಕುಲದಲ್ಲಿ ಜನ್ಮವನ್ನು ಪಡೆದವರು ಮಾತ್ರ ಆಗ್ತಾರೆ ಹೊರತಾಗಿ ಅವರು ಕರ್ಮದಿಂದ ಆಚರಣೆಯಿಂದ ಜೈನರು ಆಗೋಲ್ಲ. ಯಾರು ಅಜೈನರಾಗಿದ್ದು ಸಹ ಬೇರೆ ಜ ಧರ್ಮದಲ್ಲಿ ಜನ್ಮವನ್ನು ಪಡೆದು ಸಹ ಅವರು ಜಿನರು ಬೋಧನೆ ಮಾಡಿದಂತ ಅಹಿಂಸಾ ಧರ್ಮವನ್ನ ಯಾರು ಅನುಕರಣೆಯನ್ನು ಮಾಡ್ತಾರೆ, ಪಾಲನೆ ಮಾಡ್ತಾರೆ, ಅವರು ಕರ್ಮದಿಂದ ಜೈನರಿದ್ದಾರೆ. ಕರ್ಮ ಅಂದ್ರೆ ಆಚರಣೆ, ಆಚರಣೆಯಿಂದ ಅವರು ಜೈನರಿದ್ದಾರೆ. ಬದುಕು ಮತ್ತು ಬದುಕಲು ಬಿಡು ಎನ್ನುವುದು ಜೈನ ಧರ್ಮದ ಮೊದಲನೇ ಆದಂತ ಸಂದೇಶವಾಗಿದೆ. ನೀವು ಬದುಕಿರಿ ಮತ್ತು ಬದುಕಲು ಬಿಡಿ. ಜಿನೇಂದ್ರ ಭಗವಂತರು, ಜಿನರು, ಮಹಾವೀರರೆಲ್ಲರೂ ಸಹ ಆಧ್ಯಾತ್ಮಿಕವಾದ ಮೋಕ್ಷವನ್ನೇ ಹೇಳಿದ್ರು. ಅದರೊಂದಿಗೆ ಸಂಸಾರದಲ್ಲಿ ಇರೋ ತನಕ ಜೀವವು ಹೇಗೆ ಬದುಕಬೇಕು, ಯಾವ ರೀತಿ ಆಚರಣೆಗಳನ್ನ ಇಟ್ಕೊಳ್ಬೇಕು ಅನ್ನೋದನ್ನು ಸಹ ಬದುಕುವಂತ ಶೈಲಿಯನ್ನು ಪದ್ಧತಿಯನ್ನು ಸಹ ಬಹಳ ಸ್ಪಷ್ಟವಾಗಿ ಅದನ್ನ ಬೋಧನೆ ಮಾಡಿದ್ರು. ಹಾಗೆ ಪೈಲ ಸುಖಿ ಆಗ್ಬೇಕು ಜೀವ ಸಂಸಾರದಲ್ಲಿ ಅಂತ ಹೇಳಿದ್ರೆ ವ್ಯಸನದಿಂದ ಮುಕ್ತರಾಗ್ಬೇಕು. ಸಪ್ತ ವ್ಯಸನಗಳಿದಾವೆ. ಹಾಗೆ ಜೂಜಾಡುವಂಥದ್ದು, ಕಳ್ಳತನ ಮಾಡುವಂಥದ್ದು, ಪರಸ್ತ್ರೀ ಗಮನವನ್ನು ಮಾಡುವಂಥದ್ದು, ವೇಶ್ಯಾಗಮನವನ್ನು ಮಾಡುವಂಥದ್ದು, ಕಳ್ಳತನ ಮಾಡುವಂಥದ್ದು, ಆದಿ ಶಿಕಾರಿ ಮಾಡುವಂಥದ್ದು ಮತ್ತು ಮಾಂಸವನ್ನ ಭಕ್ಷಣೆ ಮಾಡುವಂಥದ್ದು, ಇವೆಲ್ಲವೂ ಸಹ ವ್ಯಸನದಲ್ಲಿ ಜಿನೇಂದ್ರ ಭಗವಂತರು ಏಳು ವ್ಯಸನಗಳನ್ನ ಹೇಳಿದರು. ಈ ವ್ಯಸನಗಳನ್ನ ಯಾರು ಬಿಡ್ತಾರೆ ಅವರು ಸಂಸಾರದಲ್ಲಿ ಅವರು ಅತಿ ಉನ್ನತವಾದಂತ ಜೀವನವನ್ನ ಸಾಗಿಸ್ತಾರೆ. ಯಾರು ವ್ಯಸನಿ ಆಗ್ತಾರೆ ಅವರು ದುಃಖಿ ಆಗ್ತಾರೆ. ಹಾಗಾಗಿ ಮುಂದಿನ ಭಾವದಲ್ಲಂತೂ ಅವ್ರು ನಿಶ್ಚಿತ ಕಲ್ಯಾಣವಾಗ್ತದೆ, ಈ ಭಾವದಲ್ಲೂ ಅವರು ಕಲ್ಯಾಣ ಆಗ್ತದೆ. ಅಂದ್ರೆ ಸುಖಿಯಾಗಿರ್ತಾರೆ. ಮೊದಲು ಸುಖಿ ಆಗ್ಬೇಕಂದ್ರೆ ವ್ಯಸನದಿಂದ ಮುಕ್ತರಾಗ್ಬೇಕು. ಇವತ್ತು ಸ ಎಲ್ಲ ಜಗತ್ತಿನಲ್ಲಿ ಅತಿ ಫಾಸ್ಟ್ ಆಗಿ ವ್ಯಸನ ಜಾಸ್ತಿ ಆಗ್ತಾ ಇದೆ. ಈ ವ್ಯಸನದಿಂದಲೇ ಜನರು ಬಹಳ ದುಃಖಿ ಆಗ್ತಾ ಇದ್ದಾರೆ. ಅವರು ಪರಿವಾರದವರು ದುಃಖಿ ಆಗ್ತಿದ್ದಾರೆ, ತಂದೆ ತಾಯಿಗಳು ದುಃಖಿ ಆಗ್ತಿದ್ದಾರೆ, ಅವರ ಪತ್ನಿ ದುಃಖಿ ಆಗ್ತಾ ಇದ್ದಾರೆ, ಮಕ್ಕಳು ದುಃಖಿ ಆಗ್ತಾ ಇದ್ದಾರೆ. ಈ ವ್ಯಸನದಿಂದ ಅವರ ಸಂಪಾದನೆಯ ಹಣವೆಲ್ಲ ವ್ಯಸನಕ್ಕೆ ವೆಚ್ಚವಾಗ್ತಾ ಇದೆ. ಬಹಳಷ್ಟು ಹಣವನ್ನು ಇದಕ್ಕೆ ಅವರು ವೆಚ್ಚ ಮಾಡ್ತಾ ಇದ್ದಾರೆ. ಇನ್ನು ಅವರು ವ್ಯಸನವನ್ನು ಮಾಡುವುದರಿಂದ ಬೇಗ ರೋಗಕ್ಕೆ ಗುರಿ ಆಗ್ತಾ ಇದ್ದಾರೆ, ರೋಗಿ ಆಗ್ತಾ ಇದ್ದಾರೆ ಮತ್ತು ಪರಿವಾರದವರೆಲ್ಲರನ್ನು ದುಃಖಿಯನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಆಯುವನ್ನು ಸಹ ಪೂರ್ಣ ಆಯುವನ್ನ ಭೋಗಿಸ್ದೇನೆ ಮಧ್ಯದಲ್ಲಿ ರೋಗಿಯಾಗಿ ಅರ್ಧ ಆಯುಷ್ಯದಲ್ಲಿ ಜೀವನವನ್ನ ಕಳೀತಿದ್ದಾರೆ. ಇಂಥ ವ್ಯಸನದಿಂದ ಮುಕ್ತರಾಗಬೇಕು. ಅದಕ್ಕಾಗಿ ಜಗತ್ತಿನ ಎಲ್ಲಾ ಜೀವಿಗಳ ಕಲ್ಯಾಣ ಮಾತ್ರಕ್ಕಾಗಿ ಅವರು ವ್ಯಸನ ಮುಕ್ತರಾಗ್ರಿ, ಹಾಗೇನೆ ಅಹಿಂಸಾ ಧರ್ಮವನ್ನು ಅನುಕರಣೆಯನ್ನು ಮಾಡ್ರಿ ಅನ್ನೋದನ್ನ ಜಿನೇಂದ್ರ ಭಗವಂತರು ಮಹಾವೀರರು ಬೋಧನೆಯನ್ನ ಮಾಡಿದರು. ಅದನ್ನ ಯಾರು ಅನುಕರಣೆ ಮಾಡ್ತಾರೆ ಅವರು ಜೈನರಿದ್ದಾರೆ. ಅದಕ್ಕೆ ದಿಗಂಬರ ಸಾಧುಗಳು ಅಂದ್ರೆ ಜೈನ ಸಾಧುಗಳು ಅವರು ನಿರ್ವೀಕಾರವಾಗಿರ್ತಾರೆ. ಈಗ ತಮಗನ್ಸಿರ್ಬೋದು, ಮಹಾರಾಜರು ಯಾಕೆ ಬಟ್ಟೆ ಹಾಕೊಳ್ಳೋಲ್ಲ? ಕೇವಲ ಬಟ್ಟೆ ಒಂದೇ ಇಲ್ಲಿ ಮುಖ್ಯವಾದಂಥದ್ದಲ್ಲ. ಇನ್ನು ಜೈನ ಸಾಧುಗಳ ಜೈನ ಏನು ತ್ಯಾಗಿಗಳಿದ್ದಾರೆ, ಇವರು ಮುನಿ ಮಹಾರಾಜರು ಜೈನ ಧರ್ಮದಲ್ಲಿ ಇಪ್ಪತ್ತೆಂಟು ಮೂಲ ಗುಣಗಳಿದಾವೆ.
ಹ್ಮ್
ಈ ಮೂಲ ಗುಣಗಳನ್ನ ನಿರ್ದೋಷವಾಗಿ ಪಾಲನೆ ಮಾಡಬೇಕು ಮತ್ತು ಪರಿಗ್ರಹಗಳನ್ನ ಪೂರ್ಣ ರೂಪದಿಂದ ತ್ಯಾಗ ಮಾಡಬೇಕು. ಯಾರು ಜೈನ ಸಾಧುಗಳಿದ್ದಾರೆ ಅವರು ಒಂದು ಕವಡೆಯನ್ನು ಸಹ ಇಟ್ಕೊಳ್ಳಲ್ಲ.
ಹ್ಮ್
ಪರಿಗ್ರಹ ಅಂತ ಹೇಳಿದ್ರೆ ಹಣ, ಆಸ್ತಿ, ಬಂಗ್ಲೆ, ಮಠ, ಮಂದಿರ ಆದಿಗಳನ್ನ ಯಾವುದೋ ಸ್ವಂತ ತಮ್ಮದಾಗಿ ಏನು ಅವರು ಇದ್ ಮಾಡೋಲ್ಲ. ಆ ದಾನವನ್ನು ಮಾಡ್ಲಿಕ್ಕೆ ಉಪದೇಶವನ್ನ ಮಾಡ್ತಾರೆ, ತಮ್ಮಂತ ಶ್ರಾವಕರಿಗೆ ಉಪದೇಶವನ್ನ ಮಾಡ್ತಾರೆ ದಾನ ಮಾಡ್ಲಿಕ್ಕಾಗಿ. ಆದ್ರೆ ಸ್ವತಃ ತಾವೇನು ಇಟ್ಕೊಳ್ಳಲ್ಲ. ಯಾವ ಸಾಧುಗಳು ಒಂದು ಕವಡೆ ಇಟ್ಕೊಂತಾರೆ ಅಂದ್ರೆ, ಕವಡೆ ಅಂದ್ರೆ ಹಣ, ಅಂದ್ರೆ ಹಣ, ಆಸ್ತಿ, ಸಂಪತ್ತು ಅಥವಾ ಯಾವುದೇ ಬಂಗಾರ, ಬೆಳ್ಳಿ, ಒಡವೆಗಳು ಆದಿ ಯಾವುದೇ ಪರಿಗ್ರಹಗಳನ್ನ ಇದನ್ನ ಇಟ್ಕೊಳ್ತಾರೆ, ಅವರು ಒಂದು ಕವಡಿ ಕಿಮ್ಮತ್ತಿಗಿಲ್ಲ ಅಂತ ನಮ್ಮಲ್ಲಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಹ್ಮ್
ಅದಕ್ಕಾಗಿ ಮೊದಲನೇದಾಗಿ ಇಪ್ಪತ್ನಾಲ್ಕು ಪರಿಗ್ರಹಗಳಿದಾವೆ. ಅಂತರಂಗ ಪರಿಗ್ರಹ ಹದಿನಾಲ್ಕು, ಬಹಿರಂಗ ಪರಿಗ್ರಹ ಹತ್ತು. ಈ ಪರಿಗ್ರಹ ಪೂರ್ಣವಾಗಿ ತ್ಯಾಗ ಮಾಡ್ಬೇಕು. ತ್ಯಾಗ ಮಾಡಿದಾಗಲೇ ದಿಗಂಬರತ್ವ ಪ್ರಾಪ್ತವಾಗ್ತದೆ, ಅಂದ್ರೆ ದಿಗಂಬರ ಸಾಧುಗಳಾಗ್ತದೆ. ಕೇವಲ ಅರಿವಿ ಕಳಚಿದ ತಕ್ಷಣ ಸಾಧು ಆಗೋಲ್ಲ. ಮತ್ತು ಇಪ್ಪತ್ತೆಂಟು ಮೂಲ ಗುಣಗಳಿದಾವೆ, ಐದು ಮಹಾವ್ರತಗಳಿದಾವೆ, ಐದು ಸಮಿತಿಗಳಿದಾವೆ, ಹಾಗೆ ಶೇಷ ಏಳು, ಹಾಗೆ ಚೇ ಅವಶ್ಯಕಗಳಿದಾವೆ, ಏಳು ಅವಶ್ಯಕ ಗುಣಗಳಿದಾವೆ. ಎಲ್ಲವನ್ನು ಸಹ ಇಪ್ಪತ್ತೆಂಟು ಪೇಪರ್ ಅಂತ ಇಟ್ಕೊಡ್ರಿ, ಸಬ್ಜೆಕ್ಟ್ ಇದೆ.
ಹ್ಮ್
ಅದನ್ನ ಪ್ರತಿದಿನ ಪಾಸ್ ಆಗ್ಬೇಕು ಪೂರ್ಣವಾಗಿ. ಅದೇ ಪ್ರತಿ ದಿವಸನೂ ಸಹ.
ಪ್ರತಿದಿನ.
ಅಂದ್ರೆ ಇಪ್ಪತ್ತೆಂಟು ಮೂಲ ಗುಣಗಳ ಮೂಲ ಅಂದ್ರೆ ಬುಡ ಅಂತ ಅರ್ಥ.
ಹ್ಮ್
ಅಂದ್ರೆ ಮೂಲ ಅಂತ ಹೇಳಿದ್ರೆ ಬುಡ.
ಹ್ಮ್
ಅದು ಅಂತ ಹೇಳಿದ್ರೆ ಸಾಧುಗಳಿಗೆ ಇಪ್ಪತ್ತೆಂಟು ಮೂಲ ಗುಣಗಳು ನಿರ್ದೋಷವಾಗಿ ಪಾಲನೆ ಮಾಡ್ಬೇಕು. ಮೂಲ ಗುಣ ಇದೆ. ಇನ್ನು ಹೆಚ್ಚಿನದಾಗಿ ಉತ್ತರ ಗುಣಗಳು ತಪದಲ್ಲಿ ಬರ್ತದೆ. ಅದನ್ನು ಸಹ ಅವರು ಹೆಚ್ಚಿನದಾಗಿ ಕರ್ಮ ನಿರ್ಜರಿಗಾಗಿ ಅಂತರಂಗ ತಪ ಮತ್ತು ಬಹಿರಂಗ ತಪವನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ನಾವು ಅನಾದಿ ಕಾಲದಿಂದ ನಮಗೆ ಬಂದಾಗಿರುವಂತ ಆತ್ಮನಿಗೆ ಬಂದಾಗಿರುವಂತ ಕರ್ಮ ನಿರ್ಜರಿಗಾಗಿ ಇವರು ಈ ಮಹಾವ್ರತವನ್ನ ಧಾರಣೆಯನ್ನು ಮಾಡ್ತಾರೆ. ಇದಕ್ಕೆ ಮಹಾವ್ರತ ಅಂತ ಹೇಳ್ತಾರೆ. ಇದು ಒಂದು ಸಲ ಸ್ವೀಕಾರವನ್ನ ಮಾಡಿದ್ರೆ ಜೀವನ ಪರ್ಯಂತ ಇದನ್ನು ಪಾಲನೆ ಮಾಡಬೇಕು, ಅಂತಿಮ ಶ್ವಾಸ ಇರೋ ತನಕ.
ಹ್ಮ್ ಹ್ಮ್
ಇವರು ಬಟ್ಟೆಯನ್ನ ಹಾಕೋಲ್ಲ, ಅಂದ್ರೆ ಪೂರ್ಣವಾಗಿ ಐದು ಇಂದ್ರಿಯಗಳ ವಿಜೇತರು, ಅಂದ್ರೆ ಐದು ಇಂದ್ರಿಯಗಳನ್ನ ನಿಗ್ರಹವನ್ನ ಮಾಡದಂತವರು.
ಹ್ಮ್ ಹ್ಮ್
ಸ್ಪರ್ಶನೇಂದ್ರಿಯ, ರಸನೇಂದ್ರಿಯ, ಗ್ರಾಣೇಂದ್ರಿಯ, ಚಕ್ಷೇಂದ್ರಿಯ, ಸ್ತೋತೇಂದ್ರಿಯ, ಕರ್ಣೇಂದ್ರಿಯ ಪೂರ್ಣವಾಗಿ ಅವರು ನಿಗ್ರಹವನ್ನ ಮಾಡಿರ್ತಾರೆ. ಆವಾಗಲೇ ಅವರು ಮಹಾವ್ರತವನ್ನ ಧಾರಣೆ ಮಾಡ್ಲಿಕ್ಕೆ ಸಾಧ್ಯ. ಮತ್ತು <clears throat> ಇವರು ಯಾವಾಗಲೂ ಸಹ ಮೂರು ವಾತಾವರಣಗಳು ಬರ್ತದೆ, ಬೇಸಿಗೆ ಕಾಲ ಮತ್ತು ಚಳಿಗಾಲ, ಮಳೆಗಾಲ. ಈ ಕಾಲದಲ್ಲಿ ಯಾವ ಋತುಗಳಲ್ಲಿ ವಾತಾವರಣದಲ್ಲಿ ಹೇಗಿರ್ತದೋ ಆ ವಾತಾವರಣದಲ್ಲಿ ಹಾಗೇನೆ ಜೀವನವನ್ನು ಮಾಡ್ತಾರೆ. ಪ್ರಕೃತಿಯೊಂದಿಗೆ ಜೀವನವನ್ನು ಮಾಡುವಂಥದ್ದು. ಪ್ರಕೃತಿ ಹೇಗಿದೆ, ಯಾವುದೇ ರೀತಿಯಾದಂತ ಕೂಲರ್ ಆಗಲಿ ಅಥವಾ ಹೀಟರ್ ಆಗಲಿ ಪಂಕವಾಗಲಿ ಯಾವುದು ಉಪಯೋಗವನ್ನು ಮಾಡೋಲ್ಲ.
ಈಗ ದಿಲ್ಲಿ, ಯು ಪಿ, ಹಾಗೆ ಮಧ್ಯಪ್ರದೇಶ್, ರಾಜಸ್ಥಾನ್, ಗುಜರಾತ್ ಆ ಕಡೆಗೆಲ್ಲ, ಒಂದು ಈ ಕಡೆ ಉತ್ತರ ಪ್ರದೇಶದಲ್ಲೆಲ್ಲ ತುಂಬಾ ಚಳಿ ಇದೆ, ನೀರ್ ಉಪಯೋಗವನ್ನು ಮಾಡೋಲ್ಲ.
ತುಂಬಾ ಚಳಿ ಇರುತ್ತೆ. ಅಲ್ಲಿ ಯಾವುದೇ ಏನು ಉಪಯೋಗ ಮಾಡೋದಿಲ್ಲ.
ಯಾವುದೇ ರೀತಿ ಅಲ್ಲಿ ಹೀಟರ್ ಅನ್ನು ಯಾವುದು ಉಪಯೋಗ ಮಾಡೋಲ್ಲ. ಯಾವುದೇ ರೀತಿಯಾಗಿ ಅವರು ಬೆಂಕಿ ಹಾಕಿಸ್ಕೊಳ್ಳೋದಾಗ್ಲಿ, ಯಾವುದೇ ರೀತಿಯಾದಂತ ಅದನ್ನ ಉಪಯೋಗವನ್ನ ಅವರು ಮಾಡೋಲ್ಲ. ನೆಚಲ್ ಆಗಿ ಹಾಗೆ ಇರುವಂತದ್ದು.
ಯಾವ ಪ್ರದೇಶದಲ್ಲಿದ್ರು, ಯಾವ ಹೀಟಲ್ಲಿ ಚಳಿಯಲ್ಲಿದ್ರು ಹಾಗೆ ಇರುದೆ.
ಹೌದು ಹೌದು, ಅದೇ ಪ್ರದೇಶದ ಅದೇ ವಾ ಪ್ರಕೃತಿಯೊಂದಿಗೆ ಪ್ರಕೃತಿಯೊಂದಿಗೆ ಜೀವನವನ್ನ ಮಾಡುವಂಥದ್ದು.
ಹ್ಮ್.
ಮತ್ತು ಇವರು ಒಂದು ಸಲ ದಿಗಂಬರ ಸಾಧುಗಳಾದ್ಮೇಲೆ, ದಿಗಂಬರ ಮುನಿಗಳಾದ್ಮೇಲೆ ಜೀವನ ಪರ್ಯಂತ ಸ್ನಾನ ಮಾಡೋಲ್ಲ ಇವರು.
ಸ್ನಾನ ಮಾಡೋದಿಲ್ಲ.
ಇಲ್ಲ.
ಹ್ಮ್.
ಈಗ ನಾವು ಐದು ವರ್ಷಗಳಾಯ್ತು, ಆರನೇ ವರ್ಷ ಈಗ ಪ್ರಾರಂಭವಾಗಿದೆ, ಎರಡು ಮೂರು ತಿಂಗಳಾಯ್ತು, ಈಗ ಎರಡು ತಿಂಗಳಾಯ್ತು, ಎರಡು ಮೂರು ತಿಂಗಳ.
ಹ್ಮ್.
ಆದ್ರೆ ನಾವು ಸ್ನಾನ ಮಾಡಿಲ್ಲ.
ಹ್ಮ್.
ಅಂದ್ರೆ ಅಸಾನ ವ್ರತ ಅಂತೇಳಿ ನಮ್ಮ ಮೂಲ ಗುಣದಲ್ಲಿ ಅದು ಬರ್ತದೆ.
ಹ್ಮ್.
ಅದಂತ ಧಾವನ ಅಂದ್ರೆ ದಾ ಅಂದ್ರೆ ಹಲ್ಲು ಉಜ್ಜೋಲ್ಲ, ಹಲ್ಲು ಉಜ್ಜುವುದಿಲ್ಲ.
ಹಲ್ ಹಲ್ಲುಜ್ಜುವುದಿಲ್ಲ. ಹ್ಮ್.
ಮತ್ತು <clears throat> ಕೇಸಲೋಚನವನ್ನ ಮಾಡ್ಕೊಳ್ಳುವಂಥದ್ದು, ಅಂದ್ರೆ ಗಡ್ಡ ಮೀಸೆ ಕೂದಲುಗಳನ್ನ ಒಂದು ಮೂರುವರೆ ನಾಲ್ಕು ತಿಂಗಳ ಒಳಗಡೆಯಾಗಿ ಅದನ್ನ <clears throat> ಎರಡು ತಿಂಗಳಿಗೂ ಸಹ ಕಿತ್ಕೊಳ್ಳುವರಿದ್ದಾರೆ.
ಹ್ಮ್. ಹ್ಮ್.
ಎರಡು ತಿಂಗಳು ಕಿತ್ಕೊಳ್ಳು ಉತ್ಕೃಷ್ಟವಾದಂಥದ್ದು.
ಹ್ಮ್.
ಇನ್ನು ಮೂರು ತಿಂಗಳ ಒಳಗಡೆ ಕೀಳುವರು ಮಧ್ಯಮ, ಇನ್ನು ನಾಲ್ಕು ತಿಂಗಳ ಒಳಗಡೆ ಜಘನ್ಯ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ನಾಲ್ಕು ತಿಂಗಳ ಒಳಗಡೆ ಅದನ್ನ ಗಡ್ಡ ಮೀಸೆಗಳನ್ನ ಯಾವುದೇ ರೀತಿ ಕತ್ರಿ, ಬ್ಲೇಡು ಯಾವುದನ್ನು ಉಪಯೋಗವನ್ನು ಮಾಡದೆ ತಮ್ಮ ಕೈಯಿಂದಲೇ ಇದನ್ನ ಕಿತ್ತುಕೊಳ್ಳುವಂಥದ್ದು.
ಕೈಯಿಂದಲೇ ಕಿತ್ಕೊಳ್ಳೋದು.
ಆ ದಿವಸ ಉಪವಾಸ ಇರ್ತದೆ.
ಹ್ಮ್.
ಅಂದ್ರೆ ಬೂದಿಯನ್ನು ಎಷ್ಟು ಇಟ್ಕೊಂಡಿರ್ತಾರೆ, ಬೆರಣಿ ಬೂದಿಗಳನ್ನ ಶ್ರಾವಕರಾದಂಥವರು ತಂದು ಕೊಡ್ತಾರೆ ಸೋಸಿ, ಅದನ್ನ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಅದ್ರ ಜಾರಬಾರ್ದು ಅಂತ ಹೇಳಿ ಅದರಿಂದ ಪೂರ್ಣವಾಗಿ ಗಡ್ಡ ಮೀಸೆ ಎಲ್ಲ ಪೂರ್ಣವನ್ನು ಸಹ ಕಿತ್ತುಕೊಳ್ತಾರೆ, ಕೈಯಿಂದ ಕೀಳುವಂಥದ್ದು.
ಹ್ಮ್. ಹ್ಮ್. ಕೈಯಿಂದಲೇ ಕಿತ್ಕೊಳ್ಳೋದು.
ಯಾವುದೇ ಬ್ಲೇಡು ಕತ್ರಿ ಗಿತ್ರಿ ಯಾವ್ದು ಉಪಯೋಗವನ್ನ ಮಾಡೋಲ್ಲ.
ಯಾವ್ದನ್ನು ಬಳಸೋದಿಲ್ಲ.
ಮತ್ತೆ ಯಾರತ್ರ ಯಾವುದನ್ನು ಬೇಡೋಲ್ಲ, ಹಣವನ್ನೇ ಬೇಡೋಲ್ಲ ಯಾರತ್ರ, ಹಣವನ್ನಾಗ್ಲಿ ಯಾವ್ದಾಗ್ಲೂ ಸಹ ಬೇಡುದಿಲ್ಲ ಜೈನ ಸಾಧುಗಳು.
ಹ್ಮ್. ಹ್ಮ್.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದೇ ಸಲ ಆಹಾರವನ್ನು ಮಾಡ್ತಾರೆ, ಒಂದೇ ಸಲ.
ಒಂದೇ ಸಲ. ಹ್ಮ್.
ಅದು ನಿಂತ್ಕೊಂಡು ತಾವು ನೋಡಿರ್ಬೇಕು ಎಲ್ಲಾದ್ರೂ, ಆದ್ರೆ ಅವ್ರ ಕೈಯಲ್ಲೇ ಆಹಾರವನ್ನು ಮಾಡುವ ಕರಪಾತ್ರೆ, ಯಾವುದೇ ಬಡತನಗಳನ್ನ, ಯಾವುದೇ ರೀತಿಯಾದಂತ ಪಾತ್ರೆಗಳನ್ನ, ಗ್ಲಾಸ್ಗಳನ್ನ, ತಟ್ಟೆಗಳನ್ನ ಉಪಯೋಗವನ್ನ ಮಾಡೋಲ್ಲ.
ಹ್ಮ್. ಬರೀ ಕೈಯಲ್ಲಷ್ಟೇ.
ಹಾ, ನೀರು ಎಲ್ಲವನ್ನ, ಎಲ್ಲಾ ಪದಾರ್ಥಗಳನ್ನು ಸಹ ಕೈಯಲ್ಲೇ ಸಹ ಗ್ರಹಣೆಯನ್ನು ಮಾಡುವಂಥದ್ದು.
ನೀರ್ ಕುಡಿಯೋದು. ಹ್ಮ್. ಹ್ಮ್.
ಅದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದೇ ಸಲ. ಅದು ಮನೆ ಮೇ ಮನೆ ಮೇಲೆ ನಿಂತ್ಕೊಂಡು, ಅದು ಶ್ರಾವಕರ ಮನೆಯಲ್ಲಿ ಸ್ವತಃ ನಿಮಂತ್ರಣ ಮಾಡಿದ್ರೆ ಆಹಾರಕ್ಕೆ ಹೋಗೋಲ್ಲ.
ಹ್ಮ್.
ಯಾರು ಜೈನ ಶ್ರಾವಕರಿದ್ದಾರೆ ಅಂತವರು ಜೈನ ಸಾಧುಗಳ ಚರ್ಯ ಗೊತ್ತಿರ್ತದೆ ಅವರಿಗೆ.
ಹ್ಮ್.
ಅವರು ಶುದ್ಧವಾದಂತ ಆಹಾರಗಳನ್ನ ಮಡಿ ಮೇಲೆ ಮಾಡ್ಕೊಂಡು ಮನೆ ಬಾಗಿಲಲ್ಲಿ ಕಳಸಗಳನ್ನ ಹಿಡ್ಕೊಂಡು ಹೊಲೆಲ್ಲ ಹಿಡ್ಕೊಂಡು ಕರೀತಾ ಇರ್ತಾರೆ.
ಹ್ಮ್.
ಆ ಟೈಮ್ದಲ್ಲಿ ಓ ಸ್ವಾಮಿ ನಮೋಸ್ತು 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 ಅತ್ರು ಅತ್ರು ಅಂತ ಹೇಳಿ ವಿಧಿ ಇದೆ. ಹಾಗೆ ಕರೆದಾಗ ಹೋಗ್ತಾರೆ. ಮೊದಲನೇದಾಗಿ ಯಾರಾದ್ರೂ ಜೈನ ಶ್ರಾವಕರು ನಾಳೆ ನಮ್ಮ ಮನೆಗೆ ಆಹಾರಕ್ಕೆ ಬನ್ನಿ ಅಂತ ಹೇಳಿ ಕರೆದ್ರೆ ಅವ್ರು ನಿಮಂತ್ರಣ ಮಾಡ್ರೆ ಹೋಗೋಲ್ಲ.
ಹ್ಮ್.
ನಿಮಂತ್ರಣದಿಂದ ಆಹಾರ ಇಲ್ಲ, ಉದ್ದಿಷ್ಟ ದೋಷ ಇದೆ ಸಾಧುಗಳಿಗೆ.
ಹ್ಮ್.
ಹಾಗೇನೆ ಅವರು ಅವರಿಗಾಗಿ ತಯಾರು ಮಾಡಿದ ಆಹಾರವನ್ನು ಗ್ರಹಣೆಯನ್ನು ಮಾಡೋಲ್ಲ. ಸಾಧು ಯಾರು ಶ್ರಾವಕರು ತಮಗಾಗಿ ಶುದ್ಧವಾಗಿ ಮಾಡ್ಕೊಂಡಿರ್ತಾರೆ, ಅವರು ಅತಿಥಿಗಳ ಸಮೀಗ ಇದೆ ಅವ್ರಿಗೆ, ಅತಿಥಿಗಳ ಪ್ರತೀಕ್ಷೆ ಮಾಡುವ ಶ್ರಾವಕರಿಗೆ.
ಹ್ಮ್. ಹ್ಮ್.
ಶ್ರಾವಕರಿಗೆ ದಾನ ಇದೆ, ಆರು ಪ್ರ ನಾಲ್ಕು ಪ್ರಕಾರ ದಾನ ಇದೆ. ಆಹಾರ ದಾನ, ಔಷಧ ದಾನ, ಶಾಸ್ತ್ರ ದಾನ, ಅಭಯ ದಾನ. ಅದರಲ್ಲಿ ಆಹಾರ ದಾನವನ್ನ ಮಾಡುವಂಥದ್ದು ಮುನಿಗಳಿಗೆ ಅವ್ರದ್ದು ಧರ್ಮ ಇದೆ ಶ್ರಾವಕರಿಗೆ.
ಹ್ಮ್.
ಅವರು ದಾನವನ್ನ ಮಾಡ್ಲಿಕ್ಕಾಗಿ ಅವ್ರ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರ್ತಾರೆ. ಅವರು ತಮಗಾಗಿ ಏನು ಮಾಡ್ಕೊಂಡಿರ್ತಾರೆ ಅದನ್ನ ಸಾಧುಗಳು ತೆಗೆದುಕೊಳ್ಳಿಕ್ಕೆ ಯಾವ್ದು ಯೋಗ್ಯವಿರ್ತದೆ ಅಂತ ವಸ್ತುಗಳನ್ನ ತೆಗೆದುಕೊಳ್ತಾರೆ.
ಹ್ಮ್.
ಮತ್ತು ತ್ಯಾಜ್ಯವಿದ ವಸ್ತುಗಳನ್ನ ತ್ಯಾಗ ಮಾಡ್ತಾರೆ ಅವರು. ಬಹಳಷ್ಟು ಜನ ವಸ್ತುಗಳನ್ನ ಬಿಟ್ಟಿರ್ತಾರೆ, ಲವಣ ಹಾಗೆ ಆ ಖಾರಗಳನ್ನ, ಕೆಲವು ರಸ ಪದಾರ್ಥಗಳನ್ನ ಆದಿ ಆದಿ ತಮ್ಮ ಸಾಧನೆಗಾಗಿ ಬಿಟ್ಟಿರ್ತಾರೆ.
ಬಿಟ್ಕೊಂಡಿರ್ತಾರೆ.
ಆಚಾರ್ಯ ಭಗವಂತರು ವಿದ್ಯಾಸಾಗರ ಮಹಾರಾಜರು ದೀಕ್ಷಾ ಆದರಿಂದನೇ ಅವರು ಎಲ್ಲವನ್ನ ತ್ಯಾಗ ಮಾಡಿದ್ರು ಅಂತ ಹೇಳಿದ್ರೆ ಅವರು ಹಸಿರು ತರಕಾರಿ, ಹಸಿರು ಹಣ್ಣು ಯಾವುದನ್ನು ಸಹ ಸೇವನೆ ಮಾಡ್ತಿರ್ಲಿಲ್ಲ.
ಹ್ಮ್.
ಲವಣವನ್ನ, ಉಪ್ಪನ್ನ ತ್ಯಾಗ ಮಾಡಿದ್ರು. ಉಪ್ಪಂದ್ರೆ ಸಮುದ್ರದ ಉಪ್ಪನ್ನು ಸೇವನೆ ಮಾಡೋಲ್ಲ ಅವರು.
ಹ್ಮ್.
ಇನ್ನು ಸೇಂದ್ರ ಲವಣ ಅಂತ ಬರ್ತದೆ, ಕಲ್ಲಿನ ಉಪ್ಪು, ಕಲ್ಲುಪ್ಪು, ಅದನ್ನ ಗ್ರಹಣೆಯನ್ನ ಶುದ್ಧ ಯಾರಿಗೂ ಅನಿವಾರ್ಯ ತಗೊಂತಾರೆ, ಅದನ್ನು ಅವರು ತಗೊಂತಾ ಇರ್ಲ ಇದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತು ಸಕ್ಕರೆ ಮತ್ತು ಬೆಲ್ಲವನ್ನು ತ್ಯಾಗ ಮಾಡಿದ್ರು ಅವರು. ಆಮೇಲೆ ಲಾಸ್ಟಿಗೆ ಹಾಲು, ತುಪ್ಪ, ಮೊಸರು ಇವನು ಸಹ ತ್ಯಾಗ ಮಾಡಿದ್ರು ಲಾಸ್ಟಿಗೆಲ್ಲ. ಅಂದ್ರೆ ಹಂತ ಹಂತವಾಗಿ ಬಿಡ್ತಾ ಹೋಗ್ತಾರೆ.
ಮತ್ತೆ ಏನು
ಲಾಸ್ಟಿಗೆ ಅಂತಿಮ ಸಮಯದ ತನಕನೂ ಸಹ ನಿಂತ್ಕೊಂಡು ಆಹಾರ ತೆಗೆದುಕೊಳ್ಳುವಂತ ಕೈ.
ಏನ್ ಸೇವನೆ ಮಾಡ್ತಾ ಇದ್ರು ಅವರು?
ಅವರು ರೊಟ್ಟಿ ಮತ್ತು ಸ್ವಲ್ಪ ಹ್ಮ್ ಗೋಧಿ, ಜೋಳ ತಗೊಂತಿದ್ರು.
ಹ್ಮ್. ಹ್ಮ್.
ಗೋಧಿನೂ ಆಮೇಲೆ ಬಿಟ್ಟಿದ್ರು, ಗೋಧಿನೂ ತಗೊಂತಾ ಇರ್ಲ ಆಯ್ತು ಅವರು.
ಹ್ಮ್.
ಸ್ವಲ್ಪ ಜೋಳ ತಗೊಂತಿದ್ರು. ಮತ್ತು ಅವ್ರು ಬೇಸಿಗೆ ದಿವಸದಲ್ಲಿ ಒಂದ್ ಬೇಳೆ, ಒಂದ್ ಸ್ವಲ್ಪ ಬೇಳೆ ತಗೊಂತಿದ್ರು, ಹೆಸರು ಬೇಳೆ ಇಂಥದನ್ನ. ಮತ್ತೆ ಅವ್ರು ಬೇಸಿಗೆ ದಿವಸದಲ್ಲಿ ಮೊದ್ಲೆಲ್ಲ ಒಂದ್ ಸ್ವಲ್ಪ ಮಜ್ಜಿಗೆ ತಗೊಂತಿದ್ರು, ಕಡದ ಮಜ್ಜಿಗೆ ತಗೊಂತಿದ್ರು. ಆಮೇಲೆ ಥಂಡಿ ದಿವಸದಲ್ಲಿ ಹಾಲು ತಗೊಂತಿದ್ರು.
ಹ್ಮ್.
ಲಾಸ್ಟಿಗೆ ಅದನ್ನು ಸಹ ತ್ಯಾಗ ಮಾಡಿದ್ರು ಅವ್ರು.
ಹ್ಮ್.
ಅದನ್ನು ತ್ಯಾಗ ಮಾಡಿ ಅವರೆಲ್ಲ ಸಪ್ಪೆ ಇರುವಂತದ್ದು ಬೇಳೆಯನ್ನ ಹಾಗೇನೆ ಕುದಿಸಿಟ್ಟಿರ್ತಿದ್ರು.
ಹ್ಮ್. ಹ್ಮ್.
ಜೀರಿಗೆ ಮತ್ತು ಕೊತ್ತಂಬರಿ ಹಾಕಿ, ಪುಡಿಯನ್ನು ಹಾಕಿ ಅದನ್ನ ತಗೊಂತಿದ್ರು.
ಹ್ಮ್.
ಬೇಳೆ ಮತ್ತು ರೊಟ್ಟಿಯನ್ನು, ಒಣ ರೊಟ್ಟಿಯನ್ನ ತಗೊಂತಿದ್ರು. ತರಕಾರಿ, ಹಣ್ಣು, ಜ್ಯೂಸು ಇವೆಲ್ಲವನ್ನು ಸಹ ಅವರು ಸುಮಾರು ಒಂದು ಐವತ್ತು ವರ್ಷ ದೀಕ್ಷೆ ತಗೊಂಡು ಐವತ್ತು ವರ್ಷ ತನಕನೂ ಅವ್ರು ಪಾಲನೆಯನ್ನು ಮಾಡ್ತಿದ್ರು.
ಹ್ಮ್.
ಈ ಕಳೆದ ಸಲ ಅವ್ರದ್ದು ಸಮಾಧಿ ಆಯ್ತು.
ಹೌದು.
ಹಾ, ಸಮಾಧಿ ಆಚಾರ್ಯ ವಿದ್ಯಾಸಾಗರ್ ಮಹಾರಾಜರು ಉತ್ಕೃಷ್ಟವಾದ ಚರ್ಯವನ್ನ, ಮುನಿ ಚರ್ಯವನ್ನ ಮಾಡುವಂಥದ್ದು.
ಹ್ಮ್.
ಇದು ತೀರ್ಥಂಕರ ಏನು ಪಾಲನೆಯನ್ನ ಮಾಡಿದ್ರು.
ಹ್ಮ್.
ಆದಿನಾಥರು ಪಾಲನೆ ಮಾಡಿದಂತ ವ್ರತ ಇದೆ.
ಹ್ಮ್.
ಆದಿನಾಥರು ಇದನ್ನೇ ಪಾಲನೆ ಮಾಡಿದ್ರು, ಮಹಾವೀರರು ಸಹ ಇದನ್ನೇ ಪಾಲನೆಯನ್ನ ಮಾಡ್ಕೊಂಡು ಬಂದಂಥದ್ದು. ಅವತ್ತಿನಿಂದಲೂ ಸಹ ಇವತ್ತಿನ ತನಕನೂ ಸಹ ಮೋಕ್ಷ ಮಾರ್ಗ ಏನು ಮೋಕ್ಷ ಪಥವಿದೆ, ಜಿನೇಂದ್ರ ಭಗವಂತರು ಬೋಧನೆ ಮಾಡಿದಂತ ಏನು ಮೋಕ್ಷ ಮಾರ್ಗ, ಇದರಲ್ಲಿ ಯಾವುದೇ ರೀತಿಯ ಪರಿವರ್ತನೆಗಳಿಲ್ಲ.
ಹೌದು.
ಯಾರು ತಮ್ಮ ಸಖ್ಯವಿಲ್ಲದನೆ ತಮಗ್ ಬೇಕಾದಾಗೆ ಅವರು ಅನುಕರಣೆ ಮಾಡ್ತಾ ಇದಾರೆ ಅಂದ್ರೆ ಅದು ಮೋಕ್ಷ ಮಾರ್ಗ ಅಲ್ಲ.
ಹ್ಮ್.
ಏನು ಜಿನರ ಬೋಧನೆ ಮಾಡಿದಂತ ಏನು ಮೋಕ್ಷ ಮಾರ್ಗ ಜಿನಧರ್ಮವಿದೆ, ಅದರಲ್ಲಿ ಯಾವುದೇ ರೀತಿ ಪರಿವರ್ತನೆಗಳಿಲ್ಲ. ಪರಿವರ್ತನೆ ಆಗಿರುವಂಥದ್ದು ಅದು ಜಿನರು ಮಾಡಿದಂತ ಧರ್ಮದಲ್ಲಿ ಅದು ಅನ್ವಯ ಆಗೋಲ್ಲ. ಅವತ್ತಿನಿಂದ ಇವತ್ತಿನ ತನಕ ಅದೇ ರೀತಿ ನಡ್ಕೊಂಡು ಬರ್ತಾ ಇದೆ. ಮುಂದೂ ಸಹ ಒಬ್ರು ಡಾಕ್ಟರ್ ಆಗ್ಬೇಕಂದ್ರೆ ಅದಕ್ಕೊಂದು ಪ್ರೊಸೆಸನ್ ಇದೆ. ಹಾಗೇನೆ ಅವರು ಅಧ್ಯಯನವನ್ನ ಮಾಡಿದಾಗ ಡಾಕ್ಟರ್ ಆಗ್ಬೋದು. ಅಥವಾ ಅವರು ಎದ್ದ ಉಲ್ಟಾ ಸೀದಾ ಮಾಡಿದ್ರೆ ಡಾಕ್ಟರ್ ಆಗ್ಲಿಕ್ಕೆ ಆಗೋಲ್ಲ, ಇಂಜಿನಿಯರ್ ಆಗ್ಬೇಕಂದ್ರೆ.
ಹ್ಮ್
ಅದೇ ರೀತಿಯಾಗಿ ಯಾರು ಸಾಧುಗಳಾಗ್ತಾರೆ ಮೋಕ್ಷವನ್ನ ಪ್ರಾಪ್ತ ಮಾಡ್ಕೊಳ್ಳಿಕ್ಕಾಗಿ, ಕರ್ಮ ನಿರ್ಜರೆಯನ್ನ ಮಾಡ್ಕೊಳ್ಳಿಕ್ಕಾಗಿ ಮಾಡ್ಕೊಳ್ಬೇಕಂದ್ರೆ ಅದೇ ಪ್ರೋಸೆಸ್ ಅಲ್ಲಿ ಹೋಗ್ಬೇಕು. ಅದರಲ್ಲಿ ಯಾವುದೇ ಪರಿವರ್ತನೆ ಮಾಡ್ಕೊಳ್ಳುವಂತ ಪ್ರಶ್ನೆ ಇಲ್ಲಿಲ್ಲ, ಅಡ್ಜಸ್ಟ್ಮೆಂಟ್ ಇಲ್ಲ.
ಹ್ಮ್
ಜೈನ ಧರ್ಮ ಅಂಧವಿಶ್ವಾಸ, ರೂಢಿವಾದ ಇದಕ್ಕೆ ಯಾವುದಕ್ಕೂ ಕಿಂಚಿತ ಸ್ಥಾನ ಕೊಡೋಲ್ಲ.
ಹ್ಮ್
ಜೈನ ಧರ್ಮ ಪೂರಾ ಹಂಡ್ರೆಡ್ ಪರ್ಸೆಂಟ್ ಸೈಂಟಿಫಿಕ್, ಅಂದ್ರೆ ಅದು ಸತ್ಯವಾದಂಥದ್ದು. ಅದರಲ್ಲಿ ಯಾವುದೇ ರೀತಿಯ ಮೂಢನಂಬಿಕೆ ಇದಕ್ಕೆಲ್ಲ ಕಿಂಚಿತವಾಗುವ ಸಹ ಜೈನ ಧರ್ಮದಲ್ಲಿ ಸ್ಥಾನ ಇಲ್ಲ. ಜೈನ ಧರ್ಮ ಅನಾದಿ ಕಾಲದಿಂದ ಇರುವಂತದ್ದು, ಇದು ಮುಂದೂ ಸಹ ಇರ್ತದೆ. ಅದನ್ನ ಬೋಧನೆಯನ್ನ ಅವರು ಜನರು ಮಾಡಿದ್ರು. ಹ್ಮ್
ಎಲ್ಲ ವಿಷಯನು ಹೇಳಿದ್ರಿ ನೀವು, ಸುಮಾರಾಗಿ ಎಲ್ಲ ವಿಷಯವನ್ನ ಕವರ್ ಮಾಡಿದ್ರಿ.
ಹ್ಮ್
ನಾವು ಕೇಳ್ಬೇಕು ಅಂತ ಅಂದ್ಕೊಂಡಿದ್ದ ಎಲ್ಲ ವಿಷಯಗಳು ಸುಮಾರಾಗಿ ಕವರ್ ಆಯ್ತು.
ಮತ್ತೆ ಜೈನ ಸಾಧುಗಳು ಅವರು ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರ ತನಕ ಹೋಗುದಿದ್ರು ಪಾಲ್ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ.
ಕಾಲ್ನಡಿಗೆಯಲ್ಲೇ ಹೋಗ್ಬೇಕು.
ಹೌದು, ಯಾವುದೇ ರೀತಿ ವೆಹಿಕಲ್ ಅನ್ನು ಹತ್ತೋಲ್ಲ ಅವರು.
ಹೌದಾ?
ಹ್ಮ್ ಹ್ಮ್ ಅದು ಗಾಡಿಯನ್ನ ಹತ್ತು ಹೋಗೋಲ್ಲ, ಅಂದ್ರೆ ಕಾಲ ನಡ್ಕೊಂಡೆ ಹೋಗುವಂತ.
ನಡ್ಕೊಂಡು ಹೋಗುದು, ಎಲ್ಲಿಗೆ ಹೋಗುದಿದ್ರು ನಡ್ಕೊಂಡೇ ಹೋಗ್ಬೇಕು.
ಹಾ, ಅವರು ಕಾಲಲ್ಲಿ ಮತ್ತೇನು ಯಾವುದೇ ರೀತಿ ಪಾದರಕ್ಷೆಗಳನ್ನ ಯಾವ್ದು ಉಪಯೋಗವನ್ನ ಮಾಡೋಲ್ಲ. ಅವ್ರ ಹತ್ರ ಏನು ಇರೋಲ್ಲ. ಪಿಂಚಿ ಕಮಂಡಲ ಇಲ್ಲಿ ಇದೆಯಲ್ಲ, ಕಮಂಡಲ, ಈ ಕಮಂಡಲನ್ನ ಇದನ್ನ ಇದರಲ್ಲಿ ಶುದ್ಧವಾದಂತ ಜಲವನ್ನ ಆ ಶ್ರಾವಕರು ತಾವಾಗಿ ಅದನ್ನ ತುಂಬಿಕೊಳ್ಳೋಲ್ಲ.
ಹಾ ಹ್ಮ್ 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 ಹ್ಮ್
ಶ್ರಾವಕರು ಶುದ್ಧವಾದಂತ ಜಲವನ್ನ ಸೋಸಿ ಇದರಲ್ಲಿ ಅವರು ಕಾಸಿ ಹಾಕಿದಾಗ ಇದನ್ನ ಸ್ವಿಚ್ ಅಂದ್ರೆ ಶೌಚ ಉಪಕರಣ ಅಂತ ಹೇಳ್ತಾರೆ ಇದನ್ನ.
ಹ್ಮ್ ಹ್ಮ್
ಇದನ್ನು ಇದರಲ್ಲಿ ಇದನ್ನ ಉಪಯೋಗವನ್ನ ಮಾಡ್ತಾರೆ. ಮಲಮೂತ್ರಗಳಿಗೆ ಹೋದ್ರೆ ಮತ್ತು ಕಾಲು ತೊಳ್ಕೊಳ್ಳಿಕ್ಕಾಗಿ ಮೊಳಕಾಲಿಂದ ಕೆಳಗಡೆ ತೊಳ್ಕೊಂತಾರೆ, ಮೊಳಕೈಯಿಂದ ಕೆಳಗಡೆ ತೊಳ್ಕೊಂಡು ಮಖವನ್ನು ತೊಳ್ಕೊಳ್ಳುವುದು.
ಹ್ಮ್ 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 ಹ್ಮ್
ಮತ್ತೆ ಬೇರೆ ಎಲ್ಲೂ ಸಹ ನೀರು ಹಾಕೊಳ್ಳುವುದಿಲ್ಲ, ತೊಳ್ಕೊಳ್ಳುವುದಿಲ್ಲ.
ನೀರ್ ಹಾಕೊಳ್ಳೋದು. ಹ್ಮ್
ಅದಕ್ಕಾಗಿ ಇದು ಪಿಂಚಿ. ಇದು ಇದು ಪಿಂಚಿಗೆ ಜೀವರಕ್ಷಣೆಗಾಗಿ ಒಂದು ವೇಳೆ ಕುತ್ಕೊಳ್ಳುವಾಗ, ಏಳುವಾಗ, ಪುಸ್ತಕಗಳನ್ನ ಇಡುವಾಗ, ತೆಗೆದುಕೊಳ್ಳುವಾಗ ಆವಾಗ ಏನೋ ಇದನ್ನ ಪಿಂಚಿಯನ್ನ ಮಾರ್ಜನೆಯನ್ನ ಮಾಡಿ.
ಹ್ಮ್ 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 ಹ್ಮ್
ಇದು ಮಯೂರ ಪಂಕದಿಂದ ಮಾಡಿರುವಂತದ್ದು. ಇದು ಯಾವುದೇ ರೀತಿ ಮಯೂರಗಳ ಒಂದು ಘಾತವನ್ನು ಮಾಡಿ ಅಥವಾ ಸಾಯಿಸಿ ಪಂಕವನ್ನ ಪ್ರಾಪ್ತ ಮಾಡಿಕೊಳ್ಳುವಂಥದ್ದಲ್ಲ.
ಅದು ಬೀಳಿಸಿದ್ದನ್ನೇ ಎತ್ಕೊಂಡು.
ಅದು ಬಿದ್ದಂತ ನವಿಲುಗರಿಯನ್ನ ವರ್ಷದಲ್ಲಿ ಒಮ್ಮೆ ನವಿಲು ತನ್ನ ಪಂಕವನ್ನ ಅದು ವಿಸರ್ಜನೆ ಮಾಡ್ತದೆ, ಬೀಳಿಸ್ತದೆ ಅದು.
ಹ್ಮ್ ಹ್ಮ್
ಅದನ್ನ ಶ್ರಾವಕರು ಎಲ್ಲ ಒಟ್ಟು ಮಾಡ್ತಾರೆ, ಅದನ್ನ ತಂದು ಕೊಡ್ತಾರೆ. ಅದನ್ನ ಈ ರೀತಿಯಾಗಿ ಪಿಂಚಿಯಾಗಿ ಉಪಯೋಗ ವರ್ಷದಲ್ಲಿ ಒಮ್ಮೆ ಇದನ್ನು ಪರಿವರ್ತನೆಯನ್ನು, ಯಾಕಂದ್ರೆ ಕೆಳಗಡೆ ಇದನ್ನು ಈ ರೀತಿಯಾಗಿ ಪರಿವರ್ತನೆ ಮಾಡಿ ಮಾಡಿ ಇದು ಜೀವರಕ್ಷಣೆ ಅಂದ್ರೆ ಕಣ್ಣಿಗೆ ಕಾಣದೇ ಇರುವಂತ ಜೀವಿಗಳು ಮತ್ತು ಕಣ್ಣಿಗೆ ಕಾಣುವಂತ ಜೀವಿಗಳು, ಸೂಕ್ಷ್ಮವಾದಂತ ಜೀವಿಗಳ ಉತ್ಪನ್ನ ಎಲ್ಲಾ ಕಡೆಯಲ್ಲೂ ಇದೆ.
ಹ್ಮ್ ಹ್ಮ್
ಅದು ಕುತ್ಕೊಳ್ಳುವಾಗ, ಏಳುವಾಗ, ಮಾಡುವಾಗ, ಪುಸ್ತಕಗಳು ಇಡುವಾಗ, ಮಾಡುವಾಗ, ತೆಗೆದುಕೊಳ್ಳುವಾಗ, ಕಮಂಡಲಗಡೆ ಇರುವಾಗ, ಇಡುವಾಗ ಎಲ್ಲ ಇದರ ಉಪಯೋಗವನ್ನ ಮಾಡ್ಲಾಗ್ತದೆ. ಇದು ಬಿಟ್ರೆ ಮತ್ತೆ ಬೇರೆ ಪುಸ್ತಕ ಇಟ್ಕೊಂತಾರೆ, ಜ್ಞಾನೋಪಕರಣ ಬಿಟ್ರೆ ಬೇರೆ ಯಾವ ವಸ್ತುಗಳನ್ನು ಸಹ ಜೈನ ಸಾಧುಗಳು ಇಟ್ಕೊಳ್ಳಲ್ಲ. ಅದನ್ನ ಇಟ್ಕೊಳ್ಬಾರ್ದು ಅನ್ನೋದು ಜನರು ಹೇಳಿದ್ದಾರೆ. ಅದು ಅವತ್ತಿನಿಂದ ಇವತ್ತಿಂದನೂ ಸಹ ಪಾಲನೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಈಗ ಜೈನ ಧರ್ಮದಲ್ಲಿ ಎರಡು ಪಂಥಗಳಿದೆ, ದಿಗಂಬರ ಮತ್ತು ಶ್ವೇತಾಂಬರ ಪಂಥ ಅಂತೇಳಿ.
ಧನ್ಯವಾದಗಳು ಗುರುಜಿ. ಹ್ಮ್.
ಇದು ದಿಗಂಬರ ಪಂಥ ಆ, ಅನಾದಿ ಕಾಲದಿಂದ ಇರುವಂತದ್ದು. ಹ್ಮ್ ಶ್ವೇತಾಂಬರ ಮಧ್ಯದಲ್ಲಿ ಒಂದ್ ಸ್ವಲ್ಪ ಆ, ಬಿಳಿ ಬಟ್ಟೆಯನ್ನು ಹಾಕೊಂಡಿರುವಂತವ್ರು.
ಅದು ಶ್ವೇತಾಂಬರ ಅಂದ್ರೆ ಬಿಳಿಯ ಬಟ್ಟೆಯನ್ನು ಧರಿಸುವಂತ.
ಅದು ಒಂದು ಮಹಾವೀರರು ಮೋಕ್ಷಕ್ಕೆ ಹೋಗಿ ಒಂದು ಐನೂರು ವರ್ಷಗಳ ನಂತರ ಅಂದ್ರೆ ಒಂದು ಅವರು ಒಂದು ಪಂಥವನ್ನ ಮಾಡ್ಕೊಂಡ್ರು.
ಹ್ಮ್.
ಅದರ ನಂತರ ಕೆಲವೊಂದು ಪಂಥಗಳೆಲ್ಲ ಆಗಿದಾವೆ ಜೈನ ಧರ್ಮ.
ಹ್ಮ್.
ಅಲ್ಲ, ಮೂಲವಾದಂತ ಏನು ಪಂಥವಿದೆ ಅಂದ್ರೆ ಪಂಥ ಅಂದ್ರೆ ಪಥವನ್ನ ತೋರ್ಸ್ತಕ್ಕಂಥದ್ದು, ಅಂದ್ರೆ ಮೋಕ್ಷದ ಪಥವನ್ನ ತೋರಿಸುವಂಥದ್ದು, ಮೋಕ್ಷದ ಹಾದಿಯನ್ನ ತೋರಿಸ್ತಕ್ಕಂಥದ್ದು ಏನಿದೆ ಅದು ಮಹಾವೀರಿಂದ ಆದಿನಾಥರ ತನಕನು ಏನು ಹರ್ಕೊಂಡ್ ಬಂದಿದೆ.
ಹ್ಮ್. ಹ್ಮ್.
ಅದನ್ನೇ ಮಹಾವೀರ ಬೋಧನೆ ಮಾಡಿದ್ರು. ಇಂದು ಸಹ ಅದು ಏನು ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅಹಿಂಸಾ ಧರ್ಮ ಬಹಳ ಶ್ರೇಷ್ಠವಾದಂಥದ್ದೇ. ಅಹಿಂಸದಿಂದಲೇ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿರುವಂಥದ್ದು.
ಹ್ಮ್.
ಗಾಂಧೀಜಿಯವರು ಸಹ ಜೈನ ಧರ್ಮದಿಂದ ಬಹಳ ಪ್ರಭಾವಿತರಾಗಿದ್ರು. ಅವರು ಕೊನೆಯ ಉಸಿರಿರೋ ತನಕನೂ ಸಹ ಅಹಿಂಸೆಯ ಮಂತ್ರಗಳನ್ನೇ, ಅಹಿಂಸಾ ಸತ್ಯ ಆದಿಗಳನ್ನ ಪಠಣೆಯನ್ನ ಮಾಡ್ತಾ ಇದ್ರು. ಬಹಳಷ್ಟು ಜನ ಅವ್ರ ಕಡೆಯಲ್ಲಿ ಬಂದು ಹೇಳಿದ್ರು, ನಾವು ಸಹ ಬ್ರಿಟಿಷರನ್ನ ಓಡಿಸ್ಲಿಕ್ಕಾಗಿ ನಾವು ಬಂದೂಕು ಆಯುಧಗಳನ್ನ ತಯಾರು ಮಾಡ್ಕೊಳ್ಳೋನು, ಅವರೊಟ್ಟಿಗೆ ಯುದ್ಧವನ್ನು ಮಾಡೋನು, ಓಡಿಸೋನು ಅಂತೇಳಿ. ನಾವು ಅಹಿಂಸಾ ಮಂತ್ರವನ್ನ ಪಠನೆ ಮಾಡೋದ್ರಿಂದ ಅವರು ನಮಗೆ ಸ್ವಾತಂತ್ರ್ಯ ಸಿಗೋಲ್ಲ, ನಮಗೆ ನಮ್ಮನ್ನ ಅವರು ಸಾಯಿಸ್ತಾ ಇರ್ತಾರೆ, ಎಷ್ಟೋ ಜನ ದೊಡ್ಡ ದೊಡ್ಡ ಯೋಧರು ಎಲ್ಲ ಹತರಾದ್ರು ಅಂತೇಳಿ ಅವರಿಗೆ ಬೋಧನೆಯನ್ನ ಮಾಡಿದ್ರು ಸಹ ಅವರು ಜೈನ ಸಾಧುಗಳನ್ನ ಪ್ರಭಾವಿತರಾಗಿದ್ರು. ಇಲ್ಲ, ಅಹಿಂಸೆಯಿಂದ ಸತ್ಯದಿಂದ ನಮಗೆ ಸ್ವತಂತ್ರ ಸಿಗ್ತದೆ, ನಮಗೆ ಜಯವಾಗ್ತದೆ ಅನ್ನೋದನ್ನ ಅವರು ಜಗತ್ತಿಗೆಲ್ಲವೂ ಸಹ ಸಾರಿ ತೋರಿಸಿದ್ರು. ಇದರಿಂದ ಅವರು ಇವರ ಅಹಿಂಸಾ ಮತ್ತು ಸತ್ಯಕ್ಕೆ, ಭಾರತ ದೇಶದ ಎಲ್ಲಾ ಜನರ ಒಂದು ಸತ್ಯ ಧರ್ಮಕ್ಕೆ ಅವರು ಸಹ ಪ್ರಭಾವಿತರಾಗಿ ಆಂಗ್ಲರು ದೇಶವನ್ನು ಬಿಟ್ಟು ತೊಲಗಿ ಹೋದ್ರು. ಹಾಗೇನೆ ಅಹಿಂಸಾ ಬಹಳ ಶ್ರೇಷ್ಠವಾದ ಧರ್ಮವಿದೆ. ಅದನ್ನು ಯಾರು ಅನುಕರಣೆಯನ್ನ ಮಾಡ್ತಾರೆ ಅವರ ಕಲ್ಯಾಣವಾಗ್ತದೆ. ಹಾಗಾಗಿ ಅಹಿಂಸೆ ಬಹಳ ಶ್ರೇಷ್ಠ ಧರ್ಮದ ಮೂಲವಾದಂಥದ್ದು. ಇನ್ನೇನಾದ್ರೂ ಇದ್ರೆ ಕೇಳ್ಬೋದು. ಒಮ್ಮೆ ಯಾವಾಗಾದ್ರೂ ಸಂಪರ್ಕವಾದ್ರೆ ತಮಗೆ ವಿಷಯಗಳಿದ್ರೆ ಮುಂದಿನ ವಿಷಯಗಳನ್ನ ತಿಳಿಸೋನು. ಎಲ್ಲರಿಗೆ ಕಲ್ಯಾಣವಾಗಲಿ. ಆಶೀರ್ವಾದ. ಅಹಿಂಸಾ ಪರಮೋ ಧರ್ಮ ಕಿ ಜೈ. ಆಚಾರ್ಯ ಭಗವಾನ್ ವಿದ್ಯಾಸಾಗರ ಮುನಿ ಮಹಾರಾಜ್ ಕಿ.
ಜೈ ಜೈ ಜೈ.